ಹಾಯ್, ಹಲೋ, ನಮಸ್ಕಾರ. As usual, this is yours Karthik. ಸ್ನೇಹಿತರೆ, ಸ್ವಲ್ಪ ದಿನದ ಹಿಂದೆ, 2 ದಿನದ ಹಿಂದೆ ನಮ್ಮ ಡಿ.ಕೆ. ಶಿವಕುಮಾರ್ ಅವರು ಪತ್ರಿಕಾಗೋಷ್ಠಿ ಕರೀತಾರೆ. ಪತ್ರಿಕಾಗೋಷ್ಠಿ ಕರೆದಂಥ ಶಿವಕುಮಾರ್ ಅವರು ಜನ ಆಕ್ರೋಶ ರ್ಯಾಲಿ ಮಾಡ್ತಾ ಇದೆ ನಮ್ಮ BJP. So ಮಾಡ್ತಾ ಇರ್ಬೇಕಾದ್ರೆ 50 ರೂಪಾಯಿ ಹೆಚ್ಚಿದ್ದಾರೆ ಗ್ಯಾಸು. ಸೊ ನಾವು ಹೆಚ್ಚಿರೋದ್ರಲ್ಲಿ ಏನು ತಪ್ಪು? ನಾವು ಎಲ್ಲ ಮೂಲ ಬೆಲೆ ಎಷ್ಟು? 42 ರೂಪಾಯಿ. ಸೊ ಹಂಗಾಗಿ ಏನೇನೋ ಲೆಕ್ಕ ಇಟ್ಟರು. ಯಾರು? ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬರು, ಅಲಿಯಾಸ್ ತಿಹಾರ್ ಜೈಲ್ಗೆ ಹೋಗಿ ಬಂದಂಥ, ಬಾವುಟ ಹಾರಿಸಿದಂಥ ನಮ್ಮ ಕರ್ನಾಟಕದ ಹೆಮ್ಮೆಯ ಸುಪುತ್ರ, ಕನಕಪುರದ ಪುತ್ರ, ಸಾತನೂರಿನ ಮಗ. ಸೊ ಇಷ್ಟೆಲ್ಲ ಬಿರುದುಗಳನ್ನ ಇಟ್ಕೊಂಡಿದ್ದ ಇರತಕ್ಕಂಥ ನಮ್ಮ ಬಂಡೆ ಸಾಹೇಬರು ಸೋ ಕಾಲ್ಡ್ ಇದನ್ನು ಇಟ್ಟರು. ಆಮೇಲೆ ಕುಮಾರಸ್ವಾಮಿ ಅವರು ಲಾರಿ ತಗೊಂಡು ಬರಲಿ ಭ್ರಷ್ಟಾಚಾರನ, I am very all the best. ಅಬ್ಬಬ್ಬಬ್ಬ, ಆ ಮಾತು, ಆ ಬಾಡಿ ಲ್ಯಾಂಗ್ವೇಜು. ನಾನು ಹೇಳೋದು ಶಿವಕುಮಾರ್ ಅವರೇ, ಅಲಿಯಾಸ್ ಉಪಮುಖ್ಯಮಂತ್ರಿ, ಅಲಿಯಾಸ್ ತಿಹಾರ್ ಜೈಲ್ಗೆ ಹೋಗಿ ಬಂದಂಥ ನಮ್ಮ ಸುಪುತ್ರರೇ, ಅಲಿಯಾಸ್ ಈಗ ರಾಜಣ್ಣ ಅವರು ಆರೋಪ ಮಾಡಿರ್ತಕ್ಕಂಥ ಹನಿ ಟ್ರಾಪ್ ವೀರರೇ, ಅಲಿಯಾಸ್ CD ವೀರರೇ, ಇವೆಲ್ಲ ಆರೋಪಗಳು ನಾವು ಮಾಡ್ತಾ ಇಲ್ಲ, ಮಾಧ್ಯಮದಲ್ಲಿ ಮತ್ತೆ ಜನಗಳು ಮಾತಾಡ್ತಕ್ಕಂಥದ್ದು. ಸೊ ದಯವಿಟ್ಟು ದುರಾಂಕಾರನ ಬಿಡಿ. ನಿಮ್ಮ ತಮ್ಮನ್ನ 3 ಲಕ್ಷ ಅಧಿಕ ಮತಗಳಿಂದ ಸೋಲ್ಸಿದ್ರೂ ನೀವು ದುರಾಂಕಾರ ಬಿಡಲ್ಲ ಅಂದರೆ ಇನ್ನು ನಿಮ್ಮನ್ನ ಸೋಲ್ಸೋದೊಂದು ಬಾಕಿ, ಅದನ್ನು ಸೋಲಿಸ್ತೀವಿ. ನಮ್ಮ ಹೆಮ್ಮೆಯ ಡಾಕ್ಟರ್ ವೈಫ್ ಅವ್ರನ್ನ ನಿಲ್ಲಿಸಿ ಮೊನ್ನೆ ಮಾತಾಡಿದ್ರಲ್ಲ ಖುಷಿ ಖುಷಿಯಾಗಿ, ಅದೇ ರೀತಿ ನಿಮಗೆ ಖುಷಿ ಖುಷಿಯಾಗಿ ಬೀಳ್ಕೊಡುಗೆ ಕೊಡ್ತೀವಿ ನಮ್ಮ ಕನಕಪುರದ ಜನತೆ ಅಂತ ಹೇಳ್ತಾ ಸ್ನೇಹಿತರೆ, ಇವ್ರು ಹೇಳ್ತಾರೆ ಮೂಲ ಬೆಲೆ 42 ರೂಪಾಯಿ ಆದರೂ ಹೆಚ್ಚಿದೆಯಲ್ಲ ಕೇಂದ್ರ ಸರ್ಕಾರ ಅಂತ ಹೇಳ್ತಾರೆ. ನಾನು ಹೇಳೋದು, ಅಪ್ಪ ಡಿ.ಕೆ. ಶಿವಕುಮಾರ್ ಅವರೇ, ನೀವೇನು ಲೆಕ್ಕ ಏನೋ ಏನೋ ನನಗೆ ಗೊತ್ತಿಲ್ಲ. ನಾವು KMF ಹಾಲು ಮೂಲ ಬೆಲೆ ಲೀಟ್ರಿಗೆ ನಾನು ಹೇಳ್ತಿರೋದು 28 ರೂಪಾಯಿ, 29 ರೂಪಾಯಿ, ಪ್ಯಾಕಿಂಗ್ ಗೀಕಿಂಗ್ ಎಲ್ಲ ಸೇರಿ 39 ರೂಪಾಯಿ, GST ಎಲ್ಲ ಸೇರಿ 40 ರೂಪಾಯಿ ಆಗುತ್ತೆ. ನಾವು ನಿಮಗೆ 56 ರೂಪಾಯಿ ಇಡ್ತಾ ಇಲ್ವಾ ಲೀಟ್ರಿಗೆ? ಆಯಿತು, ನೀವು ಹೇಳ್ತೀರಾ ನೀವು ಏನಂತ, ಮೂಲ ಬೆಲೆ 42 ರೂಪಾಯಿ, ಇವ್ರಿಗೆ ಯಾಕೆ ಇಷ್ಟು? ನೀನು ಸ್ಟೇಟ್ ಟ್ಯಾಕ್ಸ್ನ ಬಿಟ್ಬಿಡಪ್ಪ, ಮತ್ತೆ 28 ರೂಪಾಯಿ ಹೋಗುತ್ತಲ್ಲ ಸ್ಟೇಟಸ್ ಟ್ಯಾಕ್ಸು, ಕಮ್ಮಿ ಮಾಡಿಬಿಡಿ ಅದನ್ನು. 28 ರೂಪಾಯಿ 18 ರೂಪಾಯಿ ಗೊತ್ತಿಲ್ಲ ಸ್ನೇಹಿತರೆ. ಸ್ಟೇಟ್ GST ಅವರು ಒಟ್ಟು 31 ರೂಪಾಯಿವರೆಗೆ ಹಾಕಿದಿರ್ತಾರೆ. ಅದರಲ್ಲಿ ಹೆಂಗೆ ಹೆಂಗೆ ಡಿವೈಡ್ ಆಗುತ್ತೆ ಸೆಸ್ಸು ಗೊತ್ತಿಲ್ಲ. ಅದೆಷ್ಟಾರ ಇರಲಿ, 10 ರೂಪಾಯಿ ಇರಲಿ, 20 ರೂಪಾಯಿ ಇರಲಿ, ಬಿಟ್ಬಿಡಿ. ಮತ್ತೆ ನಿಮಗೆ ಯಾಕೆ ಈಗ ಭಯ ಆಗಿದೆ ಅಂತ ಅಂದರೆ, ಜನ ಆಕ್ರೋಶ ಭರಿತರ ಆಗಿದ್ದೀವಿ ನಾವು, ನಿಮಗೆ ನಾವು ಬುದ್ಧಿ ಕಲಿಸ್ತೀವಿ. ಸೊ ಹಾಲಿನ ರೇಟು 4 ರೂಪಾಯಿ ಜಾಸ್ತಿ ಮಾಡೋಕ್ಕೆ ಗೊತ್ತಾಗುತ್ತೆ ನಿಮಗೆ, ಅದನ್ನು ಕಮ್ಮಿ ಮಾಡಬೇಕು ಅನ್ನೋದು ಗೊತ್ತಾಗಲ್ವಾ? ಹೌದಪ್ಪ, 50 ರೂಪಾಯಿ ಗ್ಯಾಸ್ ರೇಟ್ ನಾವು ಜಾಸ್ತಿ ಮಾಡಿದ್ವಿ, ಆದರೆ ನಿಮ್ಮ ಥರ ಜನಗಳಿಗೆ ಎಲೆಕ್ಟ್ರಿಕ್ ರೇಟು, ಆಮೇಲೆ ಕುಡಿಯುವಂಥ ಹಾಲಿನ ರೇಟು, ಆಮೇಲೆ ಉರ್ಸೋ ಅಂಥ ಎಲೆಕ್ಟ್ರಿಕ್ ಬಲ್ಬು, ಓಡಾಡೋ ಅಂಥ KSRTC rate ಯಾವುದನ್ನು ಕೇಂದ್ರ ಸರ್ಕಾರ ಮಾಡಿಲ್ಲ. ಆ್ಯಂಡ್ then ಒಂದು ಶಿವಕುಮಾರ್ ಅವರೇ, ಇವತ್ತು ನೀವು 42 ರೂಪಾಯಿ ಹೇಳ್ತಿದ್ದೀರಲ್ಲ, ಮೂಲ ಬೆಲೆ 33 ರೂಪಾಯಿ ಇತ್ತು ಮನಮೋಹನ್ ಸಿಂಗ್ ಅವರಿದ್ದಾಗ. ಅವ್ರು ಬಿಡಿ, ಅವ್ರ ಬಗ್ಗೆ ಜಿನಿನ್ ನಾವು ಮಾತಾಡಲ್ಲ. ಆದರೂ ನೀವು 85 ರೂಪಾಯಿ ಲೀಟ್ರಿಗೆ ತಗೊಳ್ತಿದ್ದೀರಲ್ಲ, ಎಷ್ಟರ ಮಟ್ಟಿಗೆ ಸರಿ? ನೀವು 2004ರಿಂದ 2014ರವರೆಗೆ ಎಷ್ಟು ರೂಪಾಯಿ ಜಾಸ್ತಿ ಮಾಡಿದ್ರಿ? 2014ರಿಂದ 2025 ರೂಪಾಯಿ 25ನೇ ಇಸ್ವಿವರೆಗೆ ಎಷ್ಟು ಜಾಸ್ತಿ ಆಗಿದೆ? ಲೆಕ್ಕಾಚಾರ ಹಾಕೋಣ ಬನ್ನಿ. ದಯವಿಟ್ಟು ಇಂಥ ಬುರುಡೆಗಳನ್ನೆಲ್ಲ ಬಿಟ್ಕೊಂಡು ಶಿವಕುಮಾರ್ ಅವರೇ ಜನಗಳನ್ನ ಹಾದಿ ತಪ್ಪಿಸ್ಬೇಡಿ. ಹೌದು, ನಾವು ಆದರೂ 50 ರೂಪಾಯಿ ಗ್ಯಾಸ್ದು ಜಾಸ್ತಿ ಮಾಡಿದ್ದೀವಿ, ಆದರೆ ಇಡೀ ದೇಶಕ್ಕೆ ನಾವು ವ್ಯಾಕ್ಸಿನೇಷನ್ ಫ್ರೀ ಕೊಟ್ಟಿದ್ದೀವಿ, ಆಯಿತಾ? ಅವಕ್ಕೆಲ್ಲ ಒಂದು ಹೊಂದಾಣಿಕೆ ಮಾಡಬಾರ್ದಾ ಅಮೌಂಟು? ನೀವು ಹೇಳ್ತೀರಲ್ಲ 200 ರೂಪಾಯಿ ಇರೋದನ್ನ 100 ರೂಪಾಯಿ ಇರೋ ಸ್ಟ್ಯಾಂಪ್ ಪೇಪರ್ನ 500 ರೂಪಾಯಿ ಮಾಡಿಬಿಟ್ಟು ಜನಗಳ ಮೇಲೆ ಚಪ್ಪಡಿ ಕಲ್ಲು ಹಾಕಿದ್ದೀರಾ. ರೆವಿನ್ಯೂ ಟ್ಯಾಕ್ಸ್, ಮನೆ ಕಂದಾಯನ ಜಾಸ್ತಿ ಮಾಡಿದ್ದೀರಾ, ರೆವಿನ್ಯೂ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದೀರಾ. ಇನ್ನೇನು ನೀವು ಕಡ್ದು ಕಟ್ಟೆ ಹಾಕಿರೋದು? 6ನೇ ಗ್ಯಾರಂಟಿ ನಾವು ಹೇಳಿ ಎಲ್ಲ 5 ಗ್ಯಾರಂಟಿಗಳು ಹೇಳಿದ್ವಿ, ಅದಕ್ಕೆ ಜಾರಿ ಮಾಡಿದ್ವಿ, ಹೇಳ್ದನೂ ಜಾರಿ ಮಾಡಿದ್ದೀವಿ ಬೆಲೆ ಏರಿಕೆನ. ಇದು 6ನೇ ಗ್ಯಾರಂಟಿ, ಇದು ನನ್ನ ಕಾಂಗ್ರೆಸ್ ಹೆಮ್ಮೆಯ ಸರ್ಕಾರ ಅಂತ ಪತ್ರಿಕಾಗೋಷ್ಠಿಲಿ ಇಂಡೈರೆಕ್ಟಾಗಿ ಹೇಳ್ತಿರಲ್ಲ, ನಿಮ್ಗೇನಾದ್ರೂ ಸ್ವಲ್ಪನಾದರೂ ಜನಗಳಿಗೆ ಓಟ್ ಕೊಟ್ಟಿರೋದು ಜ್ಞಾನ ಇದೆಯಾ? ಸೊ ಸ್ನೇಹಿತರೆ, ದಯವಿಟ್ಟು ಇಂಥ ಬುರುಡೆನೆಲ್ಲ ಮಾತು ಡಿ ಶಿವಕುಮಾರ್ ಅವ್ರದ್ದು ನಂಬಬೇಡಿ. ಇದು ಒಂಥರ ಇದು ಇಕ್ಕಟ್ಟಿನ ಸರ್ಕಾರ, ಒಂದು ರೀತಿ ಇದು ಸರಿಯಾಗಿ ಆಡಳಿತ ಮಾಡೋಕ್ಕೆ ಬರದೇ ಇರೋವಂಥ ಸರ್ಕಾರ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ನಾನು ಮುಗಿಸ್ತಾ ಇದ್ದೀನಿ. As usual, it's yours signing off, it's yours Karthik.